ಹಾಯ್ ಹಲೋ ಸ್ನೇಹಿತರೆ, ಹೇಗಿದ್ದೀರಿ ಎಲ್ಲರೂ? Mr&Mrs Madhu Vlogsಗೆ ತಮ್ಮೆಲ್ಲರಿಗೂ ಹಾರ್ಟ್ಲಿ welcome. ತುಂಬ ದಿನಗಳ ನಂತರ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಆ್ಯಕ್ಚುಲಿ ಈ ಒಂದು ನಮ್ಮ ವೈಫ್ ಊರಿಗೆ ಬಂದು ಇಲ್ಲಿ ಸೆಟ್ಲ್ ಆದಮೇಲೆ ವಿಡಿಯೋ ಮಾಡೇ ಇರಲಿಲ್ಲ. ತುಂಬ ದಿವಸ ಆಗೋ ತುಂಬ ತಿಂಗಳೇ ಆಗೋಗಿತ್ತು ಆ್ಯಕ್ಚುಲಿ ಕರೆಕ್ಟಾಗಿ ವಿಡಿಯೋ ಮಾಡಿ. ಈಗ ನಾವು ಇಲ್ಲಿ ನೋಡ್ತಾ ಇರೋವಂಥ ಒಂದು ಜೆರ್ಸಿ ಹಸು, ದೇಶೀಯ ತಳಿ ಹಸು. ಈ ಒಂದು ಹಳ್ಳಿಯಲ್ಲಿ ಬಂದು ಆದಮೇಲೆ ನಾವು ಹಸು ತೊಗೊಬೇಕು ಅನ್ನೋದು ನಮ್ಮ ಒಂದು ಕನಸು. ಹಸುಗಳು ತೊಗೊಬೇಕು. ಆ್ಯಕ್ಚುಲಿ ಇನ್ನೂ ಒಂದೆರಡು ಹಸುಗಳು ಹೀಗೆ ತೊಗೊಬೇಕು ಮುಂದೆ. ಈಗ ಸದ್ಯಕ್ಕೆ ತುಂಬ ಬೇಸಿಗೆ ಇದ್ದಿದ್ದ ಕಾರಣ ಈ ಮೇವು ಇಲ್ಲದೇ ಇರೋದಕ್ಕೆ ಈ ಹುಲ್ಲುಗಳೆಲ್ಲ ಇನ್ನೂ ಬೆಳೆದಿರಲ್ಲ, ಈಗೆಲ್ಲ ಬಂದಿದೆ. ಹಾಗಾಗಿ ಈ ಒಂದು ಹಸು ತೊಗೊಂಡಿದ್ದೀವಿ. ಇಲ್ಲೇ ಜಸ್ಟ್ ಇಲ್ಲಿಂದ 1.5-2 ಕಿಲೋಮೀಟ್ರಷ್ಟು ದೂರದಲ್ಲೇ ಈ ಒಂದು ಹಸು ನಮಗೆ ಸಿಕ್ತು. ತುಂಬ ಕಡೆ ನೋಡಿದ್ವಿ, ಬಟ್ಟು ಇದು ಸ್ವಲ್ಪ ಸ್ಟಾರ್ಟಿಂಗ್ ಅಲ್ಲ, ನೋಡೋಣ ಅಂದ್ಬಿಟ್ಟು ಇದನ್ನೇ ತೊಗೊಂಡು. ಆ್ಯಕ್ಚುಲಿ ಇದು ಬೆಳಗಿನ ಜಾವ ಒಂದು 6ರಿಂದ 6.5 ಲೀಟ್ರ್ ಹಾಲು ಕೊಡುತ್ತೆ. ಮತ್ತು ಸಂಜೆ ಒಂದು 5ರಿಂದ 5.5 ಲೀಟ್ರ್ ಹಾಲು ಕೊಡುತ್ತೆ ಅಂತ ಹೇಳಿದ್ರು. ಸರಿ ನೋಡೋಣ ಅಂತ ಇವತ್ತು ತಾನೇ ಈಗ ತಾನೇ ತಂದ ಕಾರಣ ಇದನ್ನು ನಮ್ಮ ವೈಫು ಹಾಲು ಕರೀತಾ ಇದ್ದಾರೆ. ಸಿಟಿ ಲೈಫ್ ಬಿಟ್ಟು ಹಳ್ಳಿ ಲೈಫ್ ಹೋದ್ಮೇಲೆ ಇದು ಒಂಥರ ತುಂಬ ಚೆನ್ನಾಗಿದೆ ಅನಿಸ್ತು. ನೋಡೋಣ ಇಲ್ಲಿನ ಒಂದು ಲೈಫು ಯಾವ ರೀತಿ ನಾವು ಲೀಡ್ ಮಾಡ್ತೀವಿ ಮುಂದೆ ಇನ್ನೂ ಚೆನ್ನಾಗಿ ಅಂತ. ಹಾಲು ಕರಿಬೇಕಾದ್ರೆ ಯಾವುದೇ ರೀತಿಯಾದಂಥ ಕೆಲವೊಂದು ಹಸುಗಳು ಒದಿತವೆ, ಈ ಥರ ಹಾಯೋಕೆ ಬರ್ತವೆ, ಬಟ್ ಇದೇನೂ ಮಾಡಲ್ಲ, ತುಂಬ ಚೆನ್ನಾಗಿತ್ತು. ಇದು ನಮ್ಮ ಅತ್ತೆಯವರ ಹಸು. ಇದು ನಾವು ಗೋಲ್ಡನ್ ಕಲರ್ ಈಗ ತಗೊಂಡಿರೋದು. ಯಾವುದೇ ರೀತಿ ತೊಂದರೆ ಮಾಡಲ್ಲ.
ನಿರಂತರ ನಿರಂತರ
ನಮ್ಮ ನಿರಂತರ ನೋಡಿ, ನನ್ನ ಮಗಳು ನಿಂತಿದ್ದಾಳೆ ಬಳೆ ಎಲ್ಲ ಹಾಕ್ಕೊಂಡು.
ಏನು ಮಾಡ್ತೀವಿ? ಬಾ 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 ಇಲ್ಲಿ, ಬೈ ಬೈಲಿ ಬೈಲಿ.
ಈ ಒಂದು ಹಸುವಿನ ಬೆಲೆ ಮತ್ತು ಇತರ ವಿವರಗಳನ್ನ ನಾನು ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಎಷ್ಟು ಆಯಿತು ಇದಕ್ಕೆ ಅಂತ ಎಲ್ಲ.
ಏನು ಮಾಡ್ತೀರದು ನೀನು?
ಇಲ್ಲಿ ನೋಡಿ, ಹಾಲು ಕರೆದಿದ್ದು ಇದರೊಳಗಡೆ ಹಾಕಿದ್ದೀವಿ. ಇದು 5 ಲೀಟ್ರ್ ಕ್ಯಾನಂತೆ. ಇದ್ರ ಬಗ್ಗೆ ಹಸುಗಳು ಈ ಸಾಕಾಣಿಕೆ ನಮಗೇನು ಗೊತ್ತಿಲ್ಲ, ಹೊಸ್ದು, ಬಟ್ ಬಂದಿದ್ದೀನಿ.
ಐ ನಿರಂತರ ಹೋಗು, ನೀನು ಕರಿಯೋಗ ಅಲ್ಲಿ ಹೋಗು.
ಇಲ್ಲಿ ನೋಡಿ 5 ಲೀಟ್ರ್ ಕ್ಯಾನು.
ಹ್ಞೂ ಹ್ಞೂ.
ಇದು ಹಸು ಯಾವುದೇ ರೀತಿ ತೊಂದರೆ ಮಾಡ್ದಂಗೆ ಹಾಲು ಕರ್ಸ್ಕೊತಾಯಿತ್ತು. ಸುತ್ತಮುತ್ತ ವಾತಾವರಣ ಅಂತೂ ಅದ್ಭುತವಾಗಿದೆ. ಇಲ್ಲಂತೂ ಸಂಜೆ ಆಗ್ತಿದ್ದಂಗೆ ಸೂಪರಾಗಿದೆ ಈ ಒಂದು ಹೊಲಗಳ ಹತ್ರ ಎಲ್ಲ.
ಯಾಕಪ್ಪ ಬೈಲಿ. ಕೊಡು, ಕೊಡು ಕೊಡು, ತಿಂತದೆ.
ನನ್ನ ಮಗಳು ಹಸುಗೆ ಒಂದು ಹುಲ್ಲು ತಿನ್ನಿಸ್ತೀನಿ ಅಂತ ಹೋಗ್ತಾಯಿದ್ಲು, ಅದು ಬಿದ್ದೋಯ್ತು.
ಬೀಳಿಸ್ಬಿಟ್ಟೆ. ಎತ್ಕೊಡ್ಬೇಕಲ್ಲ ನೀನು.
ಮತ್ತೆ ಎತ್ಕೊಂಡು ಕೈ ಬಾಯಿಗೆ ಇಡ್ತಾಯಿದ್ಲು.
ಕೊಡು, ನೀನು ಕೊಡು.
ಇದು ನೋಡಿ, ಕ್ಯಾನ್ ತುಂಬ ಆಗಿದೆ, 5 ಲೀಟ್ರು ಬಂದಿದೆ. ಮನೆಗೆ ಸ್ವಲ್ಪ ಮಾಡಿಕೊಳ್ತಾ ಇದ್ದಾರೆ ಮಕ್ಕಳಿಗೋಸ್ಕರ, ಮಿಕ್ಕಿದ್ದು ಡೈರಿಗೆ ಹಾಕ್ತಾಯಿದ್ವಿ.